ಚಿಕ್ಕಬಳ್ಳಾಪುರದಲ್ಲೂ ಕೂಡ ಕೋಲಾರ ಆಯಿತು, ಈಗ ಚಿಕ್ಕಬಳ್ಳಾಪುರದಲ್ಲೂ ಕೂಡ ಇಡಿ ಅಧಿಕಾರಿಗಳು ರೈಡ್ ಮಾಡಿದ್ದಾರೆ. ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಸಚಿವರಾದಂತಹ ಡಾಕ್ಟರ್ MC Sudhakar ಅವರ ಬೆಂಬಲಿಗನಿಗೆ ಇಡಿ ಶಾಕ್ ಕೊಟ್ಟಿದೆ. ಕೋಚಿಮುಲ್ನ ನಿರ್ದೇಶಕರಾಗಿದ್ದಾರೆ ಅಶ್ವಥ್ ನಾರಾಯಣ್ ಅವರ ಮನೆ ಮೇಲೂ ಮತ್ತು ಕಚೇರಿಗಳ ಮೇಲೂ ಕೂಡ ಸಂಬಂಧಪಟ್ಟಂತಹ ಸ್ಥಳಗಳ ಮೇಲೆ ಇಡಿ ಅಧಿಕಾರಿಗಳು ರೈಡ್ ಮಾಡಿದ್ದಾರೆ. ಅಶ್ವಥ್ ನಾರಾಯಣ್ ಅವರಿಗೆ ಇನ್ನೊಂದು ಹೆಸರು ಕೂಡ ಇದೆ, ಊಲವಾಡಿ ಬಾಬು ಅಂತ ಕೂಡ ಕರೀತಾರೆ ಅವರನ್ನ, ಅಶ್ವಥ್ ನಾರಾಯಣ್ ಅವರನ್ನ, ಕೋಚಿಮುಲ್ ನಿರ್ದೇಶಕ ಅವರು. ಅಪಾರವಾದ ಹಣ ಅಕ್ರಮ ವರ್ಗಾವಣೆ ಆರೋಪ ಇವರ ಮೇಲಿದೆ. ಅಪಾರವಾದ ಅಕ್ರಮ ಹಣ ವರ್ಗಾವಣೆ ಆಗಿದೆ ಇವ್ರ ಕಡೆಯಿಂದ ಅನ್ನುವಂಥ ಒಂದು ಆರೋಪ. ಹಾಗಾಗಿ ಇವರ ಮನೆ ಮತ್ತು ಕಚೇರಿ ಮೇಲೂ ಕೂಡ ದಾಳಿ ಮಾಡಿರೋದು. ಆದಾಯದ ಮೀರಿ ಅಕ್ರಮವಾಗಿ ಆಸ್ತಿ ಗಳಿಕೆ ಮಾಡಿರುವಂಥ ಆರೋಪ ಕೂಡ ಇದೆ. ಹಾಗಾಗಿ ಊಲವಾಡಿ ಬಾಬು ಅವರ ನಿವಾಸದಲ್ಲಿ ಇಡಿ ಅಧಿಕಾರಿಗಳು ತಪಾಸಣೆ ಮಾಡ್ತಾ ಇದ್ದಾರೆ, ಸಂಬಂಧಪಟ್ಟ ದಾಖಲೆಗಳನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ. ಚಿಕ್ಕಬಳ್ಳಾಪುರ ತಾಲೂಕಿನ ಚಿಂತಾಮಣಿಯಲ್ಲಿ, ಚಿಂತಾಮಣಿ ನಗರದ ಪ್ರಭಾಕರ್ ಲೇಔಟ್ನ ಮನೆ ಮತ್ತು ಕಚೇರಿ ಮೇಲೆ ಕೂಡ ದಾಳಿ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರ ತಾಲೂಕಿನ ಚಿಂತಾಮಣಿ ಅಲ್ಲಿ ಅವರ ಮನೆ ಇದೆ, ಅಶ್ವಥ್ ನಾರಾಯಣ್ ಅವರ ಮನೆ ಇದೆ. ಅಲ್ಲಿ ಈಗ ತಪಾಸಣೆಯನ್ನ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ನೋಡಬಹುದು, ಇದು ಚಿಂತಾಮಣಿ ಅಲ್ಲಿರುವಂತಹ ಮನೆ ಅವರದ್ದು. ಆ ಮನೆಯಲ್ಲಿ ಈ ದಾಖಲೆಗಳನ್ನು ಪರಿಶೀಲನೆ ನಡೆಸ್ತಾ ಇದ್ದಾರೆ ಅಧಿಕಾರಿಗಳು. ಇನ್ನೂ ಕೂಡ ಒಳಗಡೆ ಇದ್ದಾರೆ ಅಧಿಕಾರಿಗಳು, ಪರಿಶೀಲನೆ ನಡೆಸ್ತಾ ಇದ್ದಾರೆ.
ವಿಸ್ತಾರ ಗೊತ್ತದ ನೋಡಿ.
ನೋಡ್ತಾ ಇದ್ದೀರಲ್ಲ, ಅಶ್ವಥ್ ನಾರಾಯಣ್ ಅಥವಾ ಊಲವಾಡಿ ಬಾಬು ಅಂತ ಕರೆಸಿಕೊಳ್ಳುವಂತಹ ಅಶ್ವಥ್ ನಾರಾಯಣ್ ಅವರ ಮನೆ ಮತ್ತೆ ಅವರ ಫೋಟೋವನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀವಿ. ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಇರುವಂಥದ್ದು ಮನೆ ಅವರದ್ದು, ಚಿಂತಾಮಣಿಯಲ್ಲಿ, ಚಿಕ್ಕಬಳ್ಳಾಪುರದ ಚಿಂತಾಮಣಿಯಲ್ಲಿ ಅಕ್ರಮವಾಗಿ ಆಸ್ತಿ ಮಾಡಿದ್ದಾರೆ. ಅಂದರೆ ಅಕ್ರಮವಾಗಿ ಅಂತಂದರೆ ಆದಾಯ ಮೀರಿ ಆಸ್ತಿಯನ್ನು ಗಳಿಕೆ ಮಾಡಿದ್ದಾರೆ ಅನ್ನುವಂತಹ ಆರೋಪ ಇವರ ಮೇಲಿದೆ. ಹಾಗಾಗಿ ಇವರ ಮನೆ ಮೇಲೂ ಕೂಡ ಇಡಿ ರೇಡ್ ಮಾಡಿದೆ.